ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹೆಂಗಿದ್ದೀರಿ? ಆರಾಮ?
ಇವತ್ ನಾವು ನಮ್ಮನ್ಯಾಗ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ರಿ.
ಬರ್ರಿ, ಎಲ್ಲರಿಗೂ lakshmi ದರ್ಶನ ಮಾಡಿಸ್ತೀನಿ.
ಅತ್ತಿರಿ ಮತ್ ನಾ rangoli ತೋರಿಸ್ತೀನ್ರಿ.
ಆಯ್ತಾಯ್ತು, ತೋರ್ಸ್.
ಇದು ನೋಡ್ರಿ ನಮ್ ಸಿಂಪಲ್ rangoli. Rangoli ಡಿಸೈನ್ ನಾ ಹಾಕೀನ್ರಿ. ಮ್ಯಾಲೊಬ್ರು ಜೈಶ್ರೀ ಅಂತ ಇರ್ತಾರ, ಅವ್ರೆಲ್ಲ ಬಣ್ಣ ತುಂಬ್ಯಾರಿ. ನಿಮ್ rangoli ಹೆಂಗ್ ಅನ್ಸ್ ಅಂತ ಹೇಳಿ ನಮ್ಗ ಕಮೆಂಟ್ ಮಾಡ್ರಿ. ಇಲ್ಲಿ ಬರ್ರಿ, ಇದಕ್ಕಿಂತ ಭಾರಿ rangoli ತೋರಿಸ್ತೀನಿ. ಇದು ನಮ್ಮ ಅತ್ತಿ ಹಾಕಿರೋ rangoli. ಅತ್ತಿ, ಇದು ಪೂರಾ ಡಿಸೈನ್ ಹಾಕ್ಲಿಕ್ಕೆ ಎಷ್ಟು ಟೈಮ್ ಆಯ್ತ್ರಿ ನಿಮ್ಗೆ?
ನನಗ ಇದು ಪೂರಾ ಡಿಸೈನ್ ತೆಗ್ಲಿಕ್ಕ ಎರಡು ತಾಸು ಬೇಕಾಗಿತ್ತು. ನಾಲ್ಕಕ್ಕೆ ಸ್ಟಾರ್ಟ್ ಮಾಡೀನಿ, ಆರು ಗಂಟೆಗೆ ಮುಗೀತು.
ಎರಡ್ ತಾಸ್.
ಹ್ಮ್, ಎರಡು ತಾಸು ಅದು.
ಇದೆಲ್ಲ ಹ್ಯಾಂಗ್ ಮಿಕ್ಸ್ ಮಾಡ್ಕೊಂಡ್ರೆ ಅತ್ತಿ ಕಲರ್ ಎಲ್ಲ ಇದು?
ಇದು ಕಲರ್ ಎಲ್ಲ ಅಂದ್ರ ಒಂದು ಬಿಳಿದು rangoli ತಗೊಂಡಿನಿ, ಆಮ್ಯಾಗ ಪಿಂಕ್ ತಗೊಂಡಿನಿ, ಇಲ್ಲ ರೆಡ್ ತಗೊಂಡಿನಿ, ಆರೆಂಜ್ ತಗೊಂಡಿನಿ.
ಹಾ,
ಮಿಕ್ಸ್ ಮಾಡಿ ಮೈ ಬಣ್ಣ ಮಾಡೀನಿ.
ಇದು ಇದು ಬ್ಲೌಸ್.
ಹಾ, ಇದು ಬ್ಲೌಸ್ ರೆಡ್ ಮಾಡೀನಿ, ಯಾಕಂದ್ರ ಸೆರಗ ರೆಡ್ ಅದಲ್ಲ, ಅದಕ್ಕೆ ಬಾರ್ಡರ್.
ಹಾ, ಓ ಬಾರ್ಡರ್.
ಹಾ, ಇದು ಬ್ಲೌಸ್ ರೆಡ್ ತಗೊಂಡಿನಿ, ಕಚ್ಚಿದ ಬಾರ್ಡರ್ನು ರೆಡ್ ತಗೊಂಡಿನಿ.
ಹಾ
ಮತ್ತ್ ಇದಕ್ಕೆ ಬಣ್ಣ ಹೆಂಗ್ ತುಂಬಿನಿ ಅಂದ್ರ, ಮೊದಲು ಡಿಸೈನ್ ಹೆಂಗ್ ತಕೊಂಡಿನಿ ಅಂದ್ರ, ಮೊದಲು ನಾ ಡೈರೆಕ್ಟ್ rangoli ತಗೊಂಡೆ ಔಟ್ಲೈನ್ ಮಾಡ್ಕೊಂಡಿನಿ.
ಹಾ ಹಾ
ಹಾ, ಆಮ್ಯಾಗ ಕಲರ್ ತುಂಬ್ಕೊಂಡಿನಿ. ಇದ್ರ ಮ್ಯಾಗ ಸ್ವಲ್ಪ ಗ್ರೀನ್ ಹಾಕಿನಿ, ಮತ್ತ ಇಲ್ಲಿ ಬಾರ್ಡರ್ ಮಾಡೀನಿ ಬ್ಲೌಸ್.
ಓ
ಮತ್ತ ತುರ್ಬಾ ತಲೆಗ ನಾನು ಕಪ್ಪು ಕಲರ್ ಹಾಕಿನಿ.
ಹಾ,
ಇದು ಕಲರ್ ಮಾಡ್ಬೇಕಾದ್ರ ಅದು ಇಡ್ಲಿದು ಪುಡಿ ಮಾಡಿ ಮಾಡಿದ್ದದು ಇದು ಕೋಸ.
ಇರ್ಲೇನೆ ಕೋಳ್ಸ.
ಹಾ, ಇಡ್ಲಿದು ಪುಡಿ ಮಾಡಿ ಮಾಡೀನಿ.
ಹಾ ಹಾ ಹಾ
ಮತ್ತ ಇದು ಈ ಡಿಸೈನ್ ಯಾಕೆ ನಂಗೆ ತಲ್ಯಾಗ ಬತ್ತಂದ್ರ, ನಮ್ಮ ಮನ್ಯಾಗ ಇವತ್ತು ವರಲಕ್ಷ್ಮಿ ಪೂಜಾ ಮಾಡಿವಲ್ಲ, ಅದಕ್ಕ ನನ್ ತಲ್ಯಾಗ ಯಾಕೆ ಹಿಂಗ್ ಬತ್ತಂದ್ರ, ಒಂದ್ ಹೆಣ್ಮಗಳು ಹೂವ ತಗೊಂಡು ದೇವ್ರಿಗ lakshmi ದರ್ಶನಕ್ಕ ನಡ್ದಾಳ, ಹಿಂಗ ನಂಗೆ ತೋರ್ಸಾದಿತ್ತು.
ಹಾ ಓ
ಅದಕ್ಕೆ ಇದು ನನ್ಗ ತಲ್ಯಾಗ ಹೋಯ್ತು.
ಬಳಿಯೋದು ಎಷ್ಟ್ ಮಸ್ತ್ ತೆಗ್ದು ನೋಡ್ರಿ ಅತ್ತಿ.
ಹಾ, ಹೌದು ಹೌದು.
ನೇಲ್ ಪಾಲಿಶ್ ಹಚ್ಚಿರಲ್ಲ. ಮತ್ತೆ ಅತ್ತಿ ಇವೆಲ್ಲ ಏನವ್ರಿ ಮ್ಯಾಲೆಲ್ಲ ಹಾಕಿವ್ನು?
ಇವೆಲ್ಲ ಇದು ಯಾಕೆ ಹಾಕಿನಿ ಅಂದ್ರ, ನನಗ ನನ್ಗ ಮನೆಯಲ್ಲಿ ಇವು ಇದ್ದು ನಮ್ಮ ಮನ್ಯಾಗ ನನ್ಗ ಅನಸ್ತು ಏನೋ ಇದ್ರ ಮೇಲೆ ಹಿಂಗ್ ಮ್ಯಾಗ ಬುಟ್ಟ ಬುಟ್ಟ ತರ ಕಾಣಿಸ್ಬೇಕು ಅಂದು ನಾ ಇವು ಸ್ಟಿಕ್ಕರ್ ಹಿಂಗ್ ಹಚ್ಚಿಲ್ಲ, ಉದುರ್ಸಿನಿ, ಬರೇ ಉದುರ್ಸಿನಿ.
ಹಾ ಹಾ ಉದುರ್ಸಿರಿ.
ಮತ್ತೆ ಇಲ್ಲಿ ಕಾಲ್ ಯಾಕಿಲ್ಲ ಅಂದ್ರ, ಆಕಿ ತುಂಬಾ ಬಾಳ್ ಉದ್ದ ಸೀರೆ ಉಟ್ಕೊಂಡ, ಅದು ಕಾಲ್ ಮುಚ್ಚಾವ, ಆಕಿ ಆ ಕಡೆ ಮುಖ ಮಾಡಿ ನಡ್ದಾಳಲ್ಲ ದೇವ್ರಿಗೆ, ಅದು ಹಂಗ ತೋರ್ಸಿನ್ ನಾನು.
ಹಾ, ಕಚ್ಚಿ ಹಾಕೊಂಡೆ ಸೀರೆ ಇದು
ಹಾ, ಇದು ಕಚ್ಚಿ ಹಾಕೊಂಡು ಸೀರೆ.
ಸೂಪರ್ ತೆಗ್ದ್ರಿ ಅತ್ತಿ.
ಹಾ ಹಾ
ನಿಮ್ಗಿದು rangoli ಹೆಂಗ್ ಅನಿಸ್ತು ಕಮೆಂಟ್ ಮಾಡ್ರಿ.
atti sosi ಒಂದಾದ್ರೆ ಸಾಕು, ನಮಗೂ ಮರ್ತು ಬಿಡ್ತಾರ್ರಿ. ಎಲ್ಲಾರು ಹೆಂಗಿದ್ದೀರಿ? ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈಗ lakshmi ಪೂಜೆ ಹೆಂಗ್ ಮಾಡ್ತೀವಿ ಅದು ನಿಮ್ಗೆ ತೋರಿಸ್ತೀವಿ. ಇದು lakshmi ಯಂತ್ರ ರೀ. ನಮ್ಮ ಆತ್ಮೀಯ ಫ್ರೆಂಡ್ ಅದರ್ರಿ ಸಚಿನ್ ಶಿರ್ಸಿಕರ್ ಅಂತ, ಅವ್ರು ಕೊಟ್ರಿ.
ತಾಯಿ ಮಹಾಲಕ್ಷ್ಮಿ ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ.
ನಮ್ಮ ಅತ್ತಿ lakshmi ಮುಖೋಡ ಅಲಂಕಾರ ಎಷ್ಟ್ ಚಲೋ ಮಾಡ್ಯಾರ ನೋಡ್ರಿ.
ಹಸಿರು ಬಣ್ಣಿನ ಸೀರೆ ಅದ ರೀ. ಒಂದ್ ಸೈಡ ದೊಡ್ಡ ಬಾರ್ಡರ್ ಅದ, ಒಂದ್ ಸೈಡ ಸಣ್ಣದ ಬಾರ್ಡರ್ ಅದ. ಅದಕ್ಕೆ ನಾ ಏನ್ ಮಾಡೀನಿ, ಕೆಳ ತೆಳಗ ದೊಡ್ಡ ಬಾರ್ಡರ್ ಬರ್ಬೇಕು, ಮ್ಯಾಲ ಸಣ್ಣ ಬಾರ್ಡರ್ ಬರ್ಬೇಕಂದು ನಾ ಎರಡು ಬಾರ್ಡರ್ ಕಾಣ್ಸಂಗ ಸೀರೆ ಉಡ್ಸೀನಿ. ಮತ್ತ ಸೆರಗ ವಿ ಶೇಪಲ್ಲಿ ಮಾಡೀನಿ. ಇದು lakshmi ಜಡೆ, ಇದು ಚಲ್ಲ. ಇಟ್ಟ ಇದಕ್ಕೆಲ್ಲ ಕಿಲ್ಲಿ ಅದು ಸಿಗಿಸ್ತಾರಲ್ಲ ಆ ಥರ ಇದು ಚಲ್ಲ. ಈ ಥರ ನಾನು ಶೃಂಗಾರ ಮಾಡೀನಿ. ಭಾಗ್ಯದ lakshmi ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ lakshmi ಬಾರಮ್ಮ, ಭಾಗ್ಯದ lakshmi ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ lakshmi ಬಾರಮ್ಮ. ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ ಗೆಜ್ಜೆವ ಕಾಲ್ಗಳ ನಾದವ ಬೀರುತ, ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ ಗೆಜ್ಜೆವ ಕಾಲ್ಗಳ ನಾದವ ಬೀರುತ, ಸಜ್ಜನ ಸಾಧನ ಪೂಜೆ ವೇಳೆಗೆ ಮಜ್ಜಿಗೆ ಬೆಳಗಿನ ಬೆಣ್ಣೆಯಂತೆ. ಭಾಗ್ಯದ lakshmi ಬಾರಮ್ಮ, ಭಾಗ್ಯದ lakshmi ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ lakshmi ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ lakshmi ಬಾರಮ್ಮ.